ರವಿ ಬೆಳಗೆರೆ ನಾವೆಲ್ಲ ಒಂದು 40 ವರ್ಷಗಳ ಸ್ನೇಹಿತರು. ಇತ್ತೀಚೆಗೆ ಒಂದು 2-3 ವರ್ಷ ಹಿಂದೆ ತೀರೋದ್ರು ಅವರು. ಅವರು ಒಂದು ಬೆಂಗಳೂರಲ್ಲಿ ಒಂದು ಅರ್ಧ ಎಕರೆ ಜಾಗ ಇತ್ತು. ನನಗೆ ಒಂದ್ಸಲ ಬರಲಿಕ್ಕೆ ಹೇಳ್ತಾರೆ, ಹೇಳಿ ನಾನೊಂದು ಹೋಟ್ಲು ಮಾಡಬೇಕು ಸುರೇಶ ಅಂತೇಳಿ. ನಾನಂದೆ, ಹೋಟ್ಲು ಮಾಡೋದು ಸುಲಭ, ನಾಳೆ ನಡ್ಸೋದು ಕಷ್ಟ ಮಾರ್ರೆ, ನಿನಗೆ ಆಗೋದಿಲ್ಲ. ನಿನ್ನ ಮೆಂಟಲ್, ನೀನು 16 ಸಲ ರಿಸೈನ್ ಮಾಡಿದ ಮನುಷ್ಯ, ನೀನು ಬೇರೆ ಬೇರೆ ಉದ್ಯೋಗ ಮಾಡಿ ಸಿನಿಮಾ ಥಿಯೇಟ್ರಲ್ಲಿ ಅಲ್ಲಿ ಇಲ್ಲಿ ಎಲ್ಲ, ನಿನ್ನ ಕೈಯಲ್ಲಿ ಆಗೋ ಕೆಲಸ ಅಲ್ಲ. It needs lot of patience ಅಂತೇಳಿ. ಮತ್ತು ಏನು ಮಾಡಬೇಕಂದ್ರೆ, ನಿಮ್ಮ ಅಮ್ಮ ಅಲ್ಲಿ ಟೀಚರ್ ಆಗಿದ್ದರು, ನೀನು ಟೀಚಿಂಗ್ ಪ್ರೊಫೆಷನ್ ಇದೆಯಾ, ಹಾಗಾಗಿ ಸಣ್ಣ ಮಟ್ಟದ ಒಂದು ಶಾಲೆ ಶುರು ಮಾಡೋಣ ಅಂತೆಲ್ಲ ಹೇಳಿ ಕೊನೆಗೆ ಒಂದು ಸಾಲ ನಾನೇ ಕೊಟ್ಟು ಆ ಕಡೆಗೆ ಒಂದು ಶಾಲೆ ಶುರು ಮಾಡಿದ್ದು. ನನಗೆ ಅವಾಗ ನಾನೊಬ್ಬನೇ, ಮತ್ತು ನನಗೂ ಗೊತ್ತಿಲ್ಲ, ಅವನಿಗೆ ಗೊತ್ತಿಲ್ಲ, ಅವನಿಗೆ ಗೊತ್ತಿಲ್ಲ, ನನಗೆ ಮತ್ತಿಲ್ಲ ಅಂತ ಹೇಳ್ತಾರೆ ಹಾಗೆ. ಹಾಗೆ ಕೊನೆ ಇಬ್ಬರೇ ಹೋಗಿ ಅದನ್ನು ಗುದ್ದಲಿ ಪೂಜೆ ಮಾಡಿ ಒಂದು ಏನು ಸರ ಶುರು ಮಾಡಿದ್ವಿ. ಆಮೇಲೆ ಇವತ್ತು ಆ ಶಾಲೆ 9,000 ಮಕ್ಕಳಿದ್ದಾರೆ. ಮೊನ್ನೆ ಅವ್ರ ಮಗ ಅವನು he did his masters in school management in Australia, ಆಸ್ಟ್ರೇಲಿಯಾದಲ್ಲಿ. ಮೊನ್ನೆ ಒಂದು ಪ್ರಾರ್ಥನಾ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತೇಳಿ ಎಲ್ಲ ಅಂದ್ಕೊಂಡದ್ದು ನನ್ನ ಬಳ್ಳಾರಿ ನನ್ನ ಮನೆ ಹೆಸರು ಪ್ರಾರ್ಥನಾ ಅಂತೇಳಿ ಅವನು ಅವ ಕಾಪಿ ಮಾಡಿದ್ದು. ಜನ ಬಂದು ಹೇಳೋದು, ಈ ಆಯನ ಶಾಲೆದ ಪುದರ್ ನೀ ಪ್ರಾರ್ಥನಾ ಕಾಪಿ ಮಾಡ್ತದ ಮಾರ ಅಂತೇಳಿ. ಅಂದರೆ ಇವತ್ತು ಆ ಮಟ್ಟಕ್ಕೆ ಶಾಲೆ ಬೆಳೆದು ನಿಂತಿದೆ. ಮೊನ್ನೆ ಕೂಡ 100 ಕೋಟಿ ರೂಪಾಯಿ ಆ ಮಗು ಮತ್ತೊಂದು ಇಂಟರ್ನ್ಯಾಷನಲ್ ಶಾಲೆ.